ನನಗೋಸ್ಕರ ಏನು ಮಾಡಿದ್ಯಾ?
ಹೊರಟ್ ಬಾ.
ಉಪ್ಪಿಟ್ಟು ಇಷ್ಟೊಂದು ತಿನ್ನಲ್ಲಮ್ಮ.
ಉಪ್ಪಿಟ್ಟು ಮಾಡಿದ್ದೀನಿ. ಏ ತಿನ್ನು, ಏನಿಲ್ಲ, ಸ್ವಲ್ಪನೇ ಇರೋದು ಅದು. ರಾತ್ರಿ ಜರ್ನಿ ಮಾಡ್ತೀಯ, ಏನಾಗಲ್ಲ ತಿನ್ನು.
ದಿನ ಹೊಟ್ಟೆ ಹೊಟ್ಟೆ ಸಿಗುತ್ತೆ.
ಓಕೆ, ಈಗ ನಾನು ಎಲ್ಲಿಗೆ ಹೊರಟಿದ್ದೀನಿ?
ಮಂಗಳೂರು.
ಮಂಗಳೂರು ಅಕ್ಕನ ಮನೆಗೆ ಹೊರಟಿದ್ದೀನಿ. ಮೂವಿ, ಶಾರ್ಟ್ ಮೂವಿ ಮತ್ತು ಅದು ಇದು ಮಾಡಬೇಕು. ಸೊ ಅದಕ್ಕೋಸ್ಕರ ವೇಣು ಆಲ್ರೆಡಿ ಹೋಗಿದ್ದಾನೆ, ನಿಮ್ಮೆಲ್ರಿಗೂ ಗೊತ್ತು. ನಾನು ಇವತ್ತು ಗುರುವಾರ ಕ್ಲಾಸೆಲ್ಲ ಮುಗಿಸ್ಕೊಂಡು ಹೊರಟಿದ್ದೀನಿ. ಏನಂತೀಯಮ್ಮ?
ಹುಷಾರಾಗಿ ಹೋಗ್ಬಿಟ್ ಬಾ, ಏನು?
ಹಾಂ,
ಹಾಂ
ಫೋನ್ ಮಾಡ್ತೀರಾ ಆಗಾಗ ಅಲ್ಲಿ ಹೋದ್ಮೇಲೆ?
ತಗೋ
ಅಲ್ಲಿ ಹೋಗ್ತಾ ಸಿಗ್ನಲ್ ಸಿಗಲ್ಲ ಆಮೇಲೆ ಏನು.
ಹ್ಞೂ ಸರಿ, ಫೋನ್ ಮಾಡು.
ತಗೋ ತಗೋ,
ಹ್ಞೂ ಸರಿ ಆಯಿತು. ಓಕೆ, ಈಗ ನಾನು ಇಲ್ಲಿ ಊಟ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ ನಿಮಗೆ.
ಹೋಗಿ ಬಸ್ ಹತ್ಸ್ಬಿಟ್ ಬಾ.
ಹೊಸ ಕೂಡ ಬರೋದು.
ಹಾಂ ಹುಷಾರು.
ಓಕೆ, ಈಗ ನಾನು ಹೊರಟಿ. ಡ್ಯಾಡಿ ನನ್ನ ಬಿಡೋಕ್ಕೆ ಡ್ರಾಪ್ ಮಾಡೋಕ್ಕೆ ಬರ್ತವ್ರೆ. ಸರಿ ಅಮ್ಮ, ಬಾಯ್.
ಹ್ಞೂ ಬಾಯ್, ಹುಷಾರು.
ಹಾಂ, ಯಾರ ಮನೆಯಲ್ಲ ಮೊಟ್ಟೆ ಸಾರು ವಾಸನೆ ಹೊಡಿತೈತೆ ಡ್ಯಾಡಿ ಅಲ್ವಾ? ಗಮ್ಮಂತೈತೆ. ಡ್ಯಾಡಿ ಹೆಲ್ಮೆಟ್ ಇಲ್ಲದೆ ಎಲ್ಲ ಬರೋಲ್ಲ. ಓಕೆ, ಈಗ ಡ್ಯಾಡಿ ನನ್ನ ಬಿಡೋಕ್ಕೆ ಬಂದಿದ್ದಾರೆ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಬಸ್ಸಿಗೆ. ಇನ್ನೊಂದು ಕಡೆ ನಿಲ್ಸಿದ್ರು. ಐಸ್ ಕ್ರೀಮ್ ಕುಲ್ಫಿ ಮತ್ತು ಇದು ಇದು ಪೇಡ. ನನಗೆ ಪೇಡ ಸಖತ್ ಇಷ್ಟ, ಅದಕ್ಕೆ ಎರಡು ತಗೊಂಡಿದ್ದೀನಿ. ಹೋಗ್ತಾ ಲೈಟಾಗಿ ಪೇಡ ತಿಂತೀನಿ, ಇಲ್ಲಿ ಐಸ್ ಕ್ರೀಮ್ ತಿನ್ಬಿಡ್ತೀನಿ. ಹ್ಞೂ ಓಕೆ, ಈಗ ಪಜ್ಜು ಬಂದಿದ್ದಾನೆ ನನ್ನ ಕರ್ಕೊಂಡೋಗೋದಕ್ಕೆ. ಈಗ ಮನೆಗೆ ಹೋಗಿ, ಪಜ್ಜು ನಿದ್ದೆ ಹೆಂಗೆ, ಎಷ್ಟಾಯ್ತು ನಿದ್ದೆ?
ಆ, ನಿದ್ದೆ ಎಷ್ಟಾಯ್ತು? ಮೂರು ಗಂಟೆ ಮಲ್ಕೊಂಡ್ವಿ. ಮೂರು ಗಂಟೆ ಮಲ್ಕೊಂಡ್ವಿ, ಐದು ಗಂಟೆ ಎದ್ವಿ.
ಮೂರು ಗಂಟೆಗೆ ಮಲಗಿದ್ದು. ಸೊ ಈಗ ಐದು ಗಂಟೆ, ಪಾಪ ನಾಲ್ಕು ಐವತ್ತಕ್ಕೆ ಎದ್ದಿದ್ಯಲ್ಲ ನೀನು?
ಹಾ, ಈಗ ಅಣ್ಣ ಎದ್ದೆ.
ಫೋರ್ ಫಿಫ್ಟಿಗೆ ಎದ್ದು ಬಂದ. ನಾನು ಕಾಲ್ ಮಾಡಿದ ತಕ್ಷಣ. ಆ್ಯಕ್ಚುಲಿ ಐದುವರೆ ಇತ್ತು, ನಾಲ್ಕೂವರೆಗೆ ಬಂದಿದ್ದಾರೆ.
ಹಾ.
ಓಕೆ, ಈಗ ಹೊರಡ್ತೀವಿ. ಹೊರಡ್ಬಿಟ್ಟು ಅಲ್ಲೋಗ್ಬಿಟ್ಟು ಸಿಗ್ತೀವಿ ಮನೆಗೆ.
ಓಕೆ, ಇವಾಗ ನಮ್ಮ ಅಕ್ಕ ಕೂತಿದ್ದಾರೆ. ಏನಕ್ಕೆ ಕೂತಿದ್ದಾರೆ ಅಂದರೆ
ಹ್ಮ್ ಸ್ಕ್ರಿಪ್ಟ್.
ಸ್ಕ್ರಿಪ್ಟ್ ಮಾಡ್ತಾಯಿದ್ದೀವಿ. ಹಂಗೆ ಟರ್ನ್ ನೋಡಿದ್ರೆ
ಪ್ಯಾನ್ ಮಾಡು.
ಅರ್ಜುನ್ ಬಂದಿದ್ದಾನೆ, ಅರ್ಜುನ್, ಅರ್ಜುನ.
ಇವತ್ತು ಬೆಳಗ್ಗೆ ಬಂದ ಅರ್ಜುನ್ ಒಂದು four fifty five.
Four five o'clock morning ಎಲ್ಲ ಮಲಗಿದ್ರು.
ಹ್ಞೂ
ಪಾಪ ಪಜ್ಜು ಬಂದ, ಪಜ್ಜು ಬಂದು ಕರ್ಕೊಂಡು ಬಂದ.
ಅರ್ಜುನ್ ಬಂದ, ನಾನು ಇವನು ಹೋದ ಅಂತ ಎಣಿಸಿದೆ.
ನಾನು ವೇಣು ಬಂದ ಅಂತ
ಏನು
ಹಾ.
ನನಗೆ
ಅವ್ರು ಗೊತ್ತಿರ್ಬೇಕಲ್ಲ.
ಗೊತ್ತಿರ್ಬೇಕಲ್ಲ ಎಲ್ಲಿ ಅಂತ.
ಗೊತ್ತಿಲ್ಲಲ್ಲ, ಇಲ್ಲ ಅಂದರೆ
ಅದೇ
ಆಗ ಮತ್ತೆ ಎಲ್ಲೆಲ್ಲಿ ಹೋಗ್ಲಿಕ್ಕಿದ್ದ.
ಹೋಗ್ತಿದ್ದೆ. ಹ್ಞೂ
ನಾನು ಅದೇ ಭಯ ಆಗಿತ್ತು ಬಾಬಾ, ಇವನೆಲ್ಲಿ ಬರ್ತಾರ, ಅಟ್ಲೀಸ್ಟ್ ಒಂದು ಇಲ್ಲಿಂದ ಲೊಕೇಶನ್ ಶೇರ್ ಮಾಡಿದ್ರೆ ಹಾಕೊಂಡು ಬರ್ಬೋದು, ಇವನು ಏನು ಮಾಡದೆ ಬಂದ್ಬಿಟ್ರೆ ಹೆಂಗಪ್ಪ.
ಹಾ, ಹೌದು, ಅದೇ.
ನಾನು ಪಜ್ಜುನ ಎದ್ದಳಿಸ್ದೆ ಅಕ್ಕ, ಎದ್ದಳಿಸ್ದೆ ಪಜ್ಜು ಪಜ್ಜು ಅಂತ ಎದ್ದಳಿಸ್ದೆ.
ಹ್ಮ್.
ಪಜ್ಜು ಅರ್ಜುನ್ ಬಂದಿದ್ದಾನೆ ಅಂತ ಹಾಂ ಅಂದ್ಬಿಟ್ಟು ಹಂಗೆ ಮಲ್ಕೊಂಬಿಡೋದು ಅವನು.
ಅಯ್ಯೋ ಹೌದಾ?
ಅವನ ಹಾಗೆ.
ಆಮೇಲೆ ನಾನೇ ಹೋಗ್ಬಿಡೋಣ ಅಂತ ಇದು ಮಾಡಿದೆ. ಆಮೇಲೆ ಅರ್ಜುನ್ಗೆ ಹೇಳೋಣ ಅಂತ ಲೊಕೇಶನ್ ಕಳ್ಸಂತ, ಆಮೇಲೆ ಎಲ್ಲೆಲ್ಲ ಹೋಗ್ಬಿಟ್ರೆ ಆಮೇಲೆ ಅಂದ್ಬಿಟ್ಟು ಪಜ್ಜುನ ಪೈಡನ ಒಂದು ಕೆನ್ನೆಗೆ ಬಿಟ್ಟು ಪಜ್ಜು ಅಂತ ಹಿಂಗೆ ಎದ್ದಳಿಸ್ಬಿಟ್ಟು ಪಜ್ಜು ಹೋಗ ಬೇಡ ಅಂತ ಕಳಿಸ್ದೆ.
ಹ್ಮ್. ನಾನು ಹೇಳ್ತೇನೆ, ಒಮ್ಮೆ ಅವನ ಹಾಗೆ.
ಹ್ಞೂ ಪಾಪ ಹೋದ ಆಮೇಲೆ.
ಇದು ಬಂದ ಪಾಪ, ಬಂದು ಅಲ್ಲಿ ವಾಕಿಂಗ್ ಐದು ಗಂಟೆಗೆ ವಾಕಿಂಗ್ ಮಾಡ್ತಿರ್ತಾರಲ್ಲ, ಎಂತ ಇವರೆಲ್ಲ ಯಾಕೆ ವಾಕಿಂಗ್ ಮಾಡ್ತಾರೆ ಇಷ್ಟೊತ್ತಿಗೆ ಅಂತ ಕೇಳ್ತೀನಿ.
ಹಾ.
ಅಯ್ಯೋ.
ಓಕೆ, ಇವಾಗ ನಾವು ಒಂದು ಫಿಲಿಮ್ ಮಾಡಬೇಕು, ಮತ್ತೆ ಒಂದು ಫಿಲಮು ಸಿನಿಮಾ.
ಇನ್ನೊಂದು ಶಾರ್ಟ್ ಮೂವಿ
ಅದು ಈ ಸಿನಿಮಾ ಮತ್ತು ನಾವು ಹಳೇದು ಮಾಡಿದ್ವಲ್ಲ, ಸೊ ಅದಾದಮೇಲೆ ಇದು ಬರುತ್ತೆ.
ಹ್ಮ್.
ಎಲ್ಲ ವೆಯ್ಟ್ ಮಾಡ್ತೀವಿ,
ಇದು ಒಂದು ಒಳ್ಳೆ ಕಾನ್ಸೆಪ್ಟ್ ಅಲ್ಲ ಅಕ್ಕ, ಚೆನ್ನಾಗಿ ಬರುತ್ತೆ ಇದು.
ಹ್ಮ್.
ಅಂದರೆ ಫುಲ್ ಕಾಮಿಡಿನೇ ಇದನ್ನು.
ಹ್ಞೂ
ಹ್ಮ್.
ಸೊ ವೆಯ್ಟ್ ಮಾಡಿ, ನಿಮ್ಮೆಲ್ರಿಗೂ ಖಂಡಿತ ಇಷ್ಟ ಆಗುತ್ತೆ.
ಹ್ಮ್.
ಸೊ ಈಗ ಈಗ ನೆಕ್ಸ್ಟ್ ಏನಕ್ಕ ಪ್ಲ್ಯಾನು?
ಈಗ ಊಟ ಮಾಡುದು.
ಊಟ ಮಾಡೋದು.
ಓಕೆ, ಹೋಗೋಣ ಹೋಗೋಣ.
ಹ್ಮ್, ಹೋಗು.
ಓಕೆ, ನನ್ನ ತಮ್ಮ ಬಂದ, ಮಿಶ್ರ ಪೇಡ ತಂದ, ಏನು ಒಂದು ತಂದ.
ಕಾಮತ್
ಕಮತ್ ಕಮತ್ತದು, ಕಾಮತ್ತಲ್ಲ.
ಧಾರವಾಡ ಪೇಡ.
ತೋರ್ಸ.
ಸೊ ಧಾರವಾಡ ಪೇಡ. ಹಾಂ ಹಾಂ ಹಾಂ
ಧಾರವಾಡದ ಎಮ್ಮೆ, ಧಾರವಾಡದ ಎಮ್ಮೆ ಪೇಡನ ಅದು? ಹಾಂ,
ಹ್ಞೂ ಅಯ್ಯೋ ಗಟ್ಟಿಯಾಗ್ಬಿಟ್ಟಿದೆ ಬಿಸಿಲಿಗೆ.
ಅದು ಹಂಗೆ ಅದು ಬಿಡು. ಹೋಗುತ್ತೆ.
ಸೊ ಇದು ನಂಗೆ ತುಂಬ ಇಷ್ಟ, ಮತ್ತು ಎಲ್ಲರಿಗೂ ಕೊಡೋಣ, ಅಕ್ಕ ಭಾವ ಎಲ್ಲರಿಗೂ ಇಷ್ಟ ಇದು.
ಹ್ಞೂ
ಫಸ್ಟ್ ಚೆನ್ನಾಗೈತೆ ನೋಡ್ಬಿಡ್ತೀನಿ ತಿಂದು.
ಚೆನ್ನಾಗಿದ್ದೇ ಇರುತ್ತೆ, ಹೆಂಗೆ ಚೆನ್ನಾಗಿರಲ್ಲ.
ನಾನೊಂಥರ ಶಬರಿ ಇದ್ದಂಗೆ.
ಹ್ಞೂ
ಶಬರಿ ಚೆನ್ನಾಗಿರೋ ಹಣ್ಣು ಮಾತ್ರ ಇಟ್ಟು ರಾಮನ್ ಕೊಡೋದು ಹಂಗೆ. ತಾಳ ತಿಂದು ನೋಡ, ಸಕ್ಕತ್ತೈತೆ.
ಹ್ಞೂ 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 ಹ್ಞೂ
ಬನ್ನಿ ಎಲ್ಲರಿಗೂ ಕೊಟ್ಕೊಳ್ಳೋಣ. ಕಮಾನ್ ಬೇಬಿ ಶೋ ತಿನ್ನು ತಿನ್ನು
ಎತ್ಕೊ ಇನ್ನೊಂದು, ಇನ್ನೊಂದು ಎತ್ಕೊಳ.
ತಿನ್ನು ಇನ್ನೊಂದು ಯಾವ್ದು ಚೆನ್ನಾಯ್ತಾ? ಸಕ್ಕತ್ತಾಯ್ತಾ?
ಕೊಡ ಪಾಪ ಅವ್ನಿಗೆ ಇನ್ನೊಂದು ಕೊಡ. ಅವ್ನು ಕೆಲಸ ಕೆಲಸ ಮಾಡ್ತಾನೆ ಇರ್ತಾನೆ ಪಾಪ ಅವನು.
ತಗೋ ಇನ್ನೊಂದು. ಯಾಕೆ ಪಾಪ ಆಗಿಂದ ಕುತ್ಕೊಂಡು ಎಡಿಟ್ ಮಾಡ್ತಾನೆ ಅವನೇ.
ನೋಡಿ ಮುದ್ದು ಕಂದನ್ ನೋಡಿ ಪಾಪ ಮಾಡು, ಅದಕ್ಕೇನೋ ಕೆಲಸ ಮಾಡ್ತಾವನೆ.
ಲೇ ಪಂಜಿ, ಇನ್ನೊಂದು ಎರಡು ನಿಮಿಷ ಬರ್ಕೊಂತಾನೆ.
ಯಾವ ಪಂಜಿ ಅಂತ ಯಾರು ಹೇಳಿದ್ದು?
ಪಂಜಿ ನಾನೆಂತ ನಿಮಗೆ ಪಂಜಿ ಏನು?
ಯಾರು ಹೇಳಿದ್ದು ಪಂಜಿ? ಎಂತ ಇದು? ಪಂಜಿ ಅಂದ್ರೆ ಪಂಜಿ ಅಂದ್ರೆ ಎಂತ?
ಪಂದಿ ಅಲ್ಲ, ಪಂಜಿ ಪಂಜಿ.
ಎಂತ?
ಯಾವನಿಗೆ ಗೊತ್ತು?
ಯಾರು ಹೇಳಿದ್ಯಾರು?
ಏನ ಪಂಜಿ ಅಂದ್ರೆ ಏನು ಹೇಳ್ಬಿಡು.
ಹಂದಿ.
ಹಂದಿ. ಹ್ಮ್,
ಹೌದಾ?
ಹ್ಮ್.
ಹೌದಾ?
ಕೊಂಕಣಿ ಪಂಜಿ ಅಂದ್ರೆ
ಕೊಂಕಣಿ ಅಲ್ಲ, ತುಳು.
ತುಳುವಲ್ಲಿ ಪಂಜಿ ಅಂದ್ರೆ ಅಂದಿನ. ಲೋ ದೇವರಣ್ಣ, ನನ್ಗೆ ಗೊತ್ತಿಲ್ಲ ನನ್ಗೆ, ನಾನು ಸುಮ್ಮನೆ ಪಜ್ಜು ಅಲ್ಲ.
ಗೊತ್ತಿರ್ಲಿಲ್ಲ ಬಿಡ ಪಜ್ಜು,
ಈಗ ನಾನೆಂತ ಮಾಡಿದ್ದೆ?
ಎಂತನೂ ಮಾಡಿಲ್ಲ ಬಿಡೋ ಪಜ್ಜು. ಯಾಕೋ ಪಜ್ಜು ಕೋಪ ಮಾಡ್ಕೋತೀಯ ಪಜ್ಜು?
ಅಬ್ಬಾ ಅಣ್ಣ ಹೆಂಗಿದೆ
ಪಜ್ಜು
ಓ
ಅವನೇ ಮಾಡಿ ತಂದಿರೋದ್ ಕಣೋ.
ಪಜ್ಜ?
ಹೌದಾ?
ಹಾ
ಕೊಡು, ತಿನ್ನು ತಿನ್ನು.
ನಾನೇ ಮಾಡಿ ತಂದಿರೋದು ನಿಮಗೆ.
ನಾನು ತಿನ್ನಕ್ಕಾಗಲ್ಲ, ನಂದು ಸ್ವಲ್ಪ ಟೈಮ್ ಇದೆ.
ನಿಂದು ನಿಂದು ನಿಂದೇ ತಿನ್ ನೋಡಲೇ.
ನೀನ್ ತಿನ್ಲೇ ಬಿಡು ಬಿಡು ಮತ್ತೆ. ಏ ಎರಡೆರಡು ತಗೊಂಡ್ರೆ ನೀನು
ಎಲ್ಲರೂ ಹೇಳ್ತಾರೆ.
ಏ ಎತ್ಕೊಳ ಎತ್ಕೊಳ, ಸುಮ್ಮನೆ ಅದಿತ್ತು ಆಮೇಲೆ.
ಇಲ್ಲ ಇಲ್ಲ, ನಂದು ಫಾಸ್ಟಿಂಗ್ ಇದೆ, ಸ್ವಲ್ಪ ಹೊತ್ತಲ್ಲಿ ತಿಂತೀನಿ.
ಸುಮ್ಮನೆ ಅಂದಿದ್ದು ಪಜ್ಜು.
ಓ ಹೌದಾ, ಸರಿ ಆಮೇಲೆ ತಿಂದೇಳು.
ಹ್ಮ್ ಹ್ಮ್
ಹ ತಿನ್ನ,
ಅದೆಲ್ಲ ತಿಂತಾರೆ, ಅದು ಟೆನ್ಷನ್ ಮಾಡಬೇಡಿ.
ಅದೆಲ್ಲ ತಿಂತಾನೆ. ಬೇಡ ಬಾ
ಅದು ನೀವು
ಚೆನ್ನಾಯ್ತಾ?
ಬೇಡ.
ಹ್ಮ್.
ಓಡಿ ಬರ್ತಾ ಇಲ್ಲ ಅದು.
ಇದೊಂದು ಚಿಕ್ಕ prank ನಾನೇ ಮಾಡಿರೋದು ಅಂತ ಎಲ್ಲರಿಗೂ ಕೊಡೋಕ್ಕೆ. ಚೆನ್ನಾಗಿದ್ಯಾ? ನಾನೇ ಮಾಡಿದ್ದು.
ಹೌದಾ?
ಹ್ಞೂ ಆಂಟಿ ತಗೊಳ್ಳಿ, ಇರಲಿ ತಗೊಳ್ಳಿ, ಒಂದು ಬಾಯಿಗೆ ಹಾಕ್ತೀನಿ ನಾನೇ. ಫುಲ್ ಅಂತ ತಿನ್ನಿ, ನಾನೇ ಮಾಡಿದ್ದು. ಹೆಂಗಿದೆ ಅಕ್ಕ? ಬರ್ಲಾ ಅಕ್ಕ?
ಅಕ್ಕ ಅಕ್ಕ
ತಗೊಳ್ಳಿ, ನಾನೇ ಮಾಡಿದ್ದಿದ್ದು ಮಿಶ್ರ.
ಹೌದಾ?
ಹಾಂ ತಿನ್ನಿ ನೋಡಿ, ಫುಲ್ ತಿನ್ನಿ, ಫುಲ್ ತಿನ್ನಿ ಒಂದು.
ಹ್ಮ್, ಚೆನ್ನಾಗಿದೆ. ಎಲ್ಲಿ ಮಾಡಿ ಮನೆಯಲ್ಲೇ?
ಮನೇಲಿ ನಾನೇ ಮಾಡಿದ್ದು, ಸಕ್ಕತ್ತಾಗಿದೆ.
ಹ್ಮ್,
ಬಾ
ಒಳ್ಳೆಯದು.
ನಮ್ಮ ಬಾವಾಗೆ ಪಾಪ ಸ್ವಲ್ಪ
ತಿನ್ನಿ ನೋಡಿ.
ಮೈಕೈ ನೋವು.
ಮೈಕೈ ನೋವು. ಚೆನ್ನಾಗಿದ್ಯಾ?
ಸೇಮ್ ಹಂಗೆ ಇಲ್ವಾ ಬಾಬಾ? ಸಖತ್ ಸೇಮ್ ಪೇಡ ಹೆಂಗೆ ಹಂಗೆ ಇಲ್ವಾ ಅಕ್ಕ?
ಹ್ಮ್,
ಧಾರವಾಡದ ಪೇಡ ಥರ. ತಾಳಿ ಇನ್ನೊಂದು ತಾಳಿ, ಇನ್ನೊಂದು ತಾಳಿ
ಸಾಕು.
ವಿಡಿಯೋ ನೋಡಿ ಅಕ್ಕ, ಅದು ಹೆಂಗ್ ಮಾಡಿದಾನೆ ಏನು ಅಂತ ಗೊತ್ತಾಗುತ್ತೆ ಆಯ್ತಾ ಅಕ್ಕ?
ಬಾಬಾ, ತಾಳಿ ಇನ್ನೊಂದು.
ಹ್ಮ್
ನಾನು ಹೆಂಗೆ ಮಾಡಿದ್ದೆ ಅದೆಲ್ಲ ವಿಡಿಯೋದಲ್ಲಿದೆ,
ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡಿ.
ಹ್ಮ್
ಸೊ ನೀವು ನೋಡಿರ್ತೀರಾ ನಾನು ಹೆಂಗೆ ಮಾಡಿದ್ದು. ನಿಜ ಅಕ್ಕನಿಗೆ ಟೇಸ್ಟ್ ಕೇಳ. ಅಕ್ಕ ಹೆಂಗಿದೆ ಅಕ್ಕ?
ಚೆನ್ನಾಗಿದೆ, ತುಂಬ ಒಳ್ಳೆದಿದೆ.
ಸೇಮ್ ಹಂಗೆ ಇಲ್ವಾ?
ಹ್ಮ್,
ಸೇಮ್ ಏನಂದ್ರೆ ಬರ್ಬೇಕಾದ್ರೆ ಸುಮ್ಮನೆ ಒಂದು ಮಾಡೋಣ ಅಂದ್ಬಿಟ್ಟು ಮಾಡಿದೆ, ಮಾಡಿ ಪ್ಯಾಕ್ ಮಾಡಿ.
ಅಡುಗೆ ಭಟ್ಟ ಒಂದು.
ಹೌದು ಓಕೆ, ಇದನ್ನ ನೀವು ನೋಡಿದ್ರಲ್ಲ ಹೆಂಗೆ ಮಾಡೋದು ಅಂತ, ಮಾಡ್ಕೊಂಡು ತಿನ್ನಿ. ಇದೆಲ್ಲ ಮನೇಲಿ ರೆಸಿಪಿ ಮಾಡಿ ತೋರಿಸಿದ್ದೀನಿ ಅದನ್ನು.
ಹಾಂ, ಒಳ್ಳೇದು. ಓಕೆ, ರೆಸಿಪಿ ಚಾನಲ್ ಇದೆ ಅವನದು.
ಇಲ್ಲ, ನಂದು ಅಕ್ಕನ ರೆಸಿಪಿ ಚಾನಲಲ್ಲಿ ತೋರಿಸ್ತೀನಿ ಇನ್ನೊಂದ್ಸತಿ ಅದನ್ನು ಮಾಡಿ.
ಹಾಂ, ಓಕೆ ಓಕೆ, ಆಯ್ತು.
ಅಕ್ಕ ಬೇಕಂದ್ರೆ ಇದು ಓಕೆ, ಈಗ ಹೋಗೋಣ ಬನ್ನಿ.
ಹೊರಡ್ಲಿಲ್ವಾ ನೀವು?
ಏ ಏನಿಲ್ಲ ಅಕ್ಕ, ಎಲ್ಲ ಆಯ್ತು. ಶರ್ಟ್ ಒಂದು ಹಾಕೊಳ್ಳೋದು ಅಷ್ಟೇ ಒಂದು. ಓಕೆ ಬನ್ನಿ ಈಗ ಹೋಗೋಣ ಅಂತ ಯಾರಿಗೂ ಹೇಳಿಲ್ಲ. ಸೊ ಈ ಬಾಕ್ಸ್ ಎತ್ತಿಟ್ಬಿಡ್ತೀನಿ, ನಾಳೆ ವೀಡಿಯೋ ನೋಡಿ ಆ ವಿಡಿಯೋ ಪ್ಲೇ ಆಗುತ್ತಲ್ಲ ಅವಾಗ ಗೊತ್ತಾಗುತ್ತೆ ಅಕ್ಕನಿಗೆ ಯಾವ್ದಿದು ಅಂತ. ಅಕ್ಕ ಸುಮ್ಮನೆ ನಿಮ್ಮೆಲ್ಲರಿಗೂ prank ಮಾಡಿದ್ವಿ.
ಎತ್ತಿಡ್ತಿದ್ದೆ ಬಾಕ್ಸ್. ಸುಮ್ಮನೆ ಮಾಡ್ತಿದ್ದೆ, ಪಜ್ಜುವಿಂದ ಐಡಿಯಾ ಬಂದಿದ್ದು ನೀವೇ ಮಾಡಿ ಅಯ್ಯೋ, ಅವರೇ ಐಡಿಯಾ ಕೊಟ್ಟಿದ್ದು ಪಜ್ಜು, ನೀವೇ ಮಾಡಿ.
ನೀವು ಮಾಡಿತ್ತು ಅಂತ. ಇಲ್ಲ ಇಲ್ಲ,
ಓಕೆ, ಇದು ಮಾತ್ರ ನಾನು ಹೇಳೋದೇ ಇಲ್ಲ ಯಾರಿಗೂ, ಇಡೀ ಮನೇಲಿ ಯಾರಿಗೂ ಹೇಳಲ್ಲ. ಸೊ ಆಮೇಲೆ ವಿಡಿಯೋ ನೋಡಿ ಗೊತ್ತಾಗ್ಲಿ ಅವ್ರಿಗೆ.
ವಿಡಿಯೋ ನೋಡೇ ಗೊತ್ತಾಗ್ಲಿ ಅವ್ರಿಗೆ.
ಓಕೆ, ಈಗ ಮತ್ತೊಂದು ರೀಲ್ಸ್ ಮಾಡೋದಕ್ಕೋಸ್ಕರ ಎಲ್ಲ ರೆಡಿಯಾಗಿ ಕೂತಿದ್ದೀವಿ.
ಹಾಗೆ ಏನಿದೆ ಎದೆರ್ ಎದೆರ್ ಎದೆರ್
ಓಕೆನಾ? ನೋಡು,
ತುಂಬ ಹತ್ರ ಬರಲ್ವಾ?
ತುಂಬ ಹತ್ರ.
ಏನೇನು ಖುಷಿ.
ಓಕೆ, ಇಲ್ಲಿ ನಾವು ಕೋಕಮ್ ಜ್ಯೂಸ್ ಕುಡಿತಾ ಇದ್ದೀವಿ. ಅವರು ಜ್ಯೂಸ್ ಕುಡಿತಾ ಶೂಟಿಂಗ್ ಮಾಡ್ತಾ ಇದ್ದಾರೆ.
ಬಜ್ಜು
ಪಜ್ಜಿ ಇವಾಗ ಕೋಕಮ್ ಜ್ಯೂಸ್ ಕೊಡ್ತಾನೆ ಅರ್ಜುನ್ಗೆ.
ಬರೋದವನೇ
ಮರ ಸೂಪರ.
ವೈನ್ ಬರೇ
ವೈನ್ ವೈನ್ ಥರ ಇದೆ ಅದು.
ಸ್ವಲ್ಪ ಡಾರ್ಕ್ ಇದಾಗಿದೆ ಖಾಲೆ ಮಕನ ಮಕ ಇದೆ ಇದೆ.
ವೈನ್ ಅಲ್ಲ.
This is not wine, kokum juice.
ಇಲ್ಲ, ಅದೇ ವೈನ್ ಅಂತ ಎಷ್ಟು ಸಲ ನಾವು
Not not white kokum.
Kokum juice.
Kokum juice ಕುಡಿದ್ವಿ. ಕೋಕಮ್ ಜ್ಯೂಸ್ ಅಂತ ವೈನ್ ಎಷ್ಟು ಸಲ ಕುಡಿದ್ವಿ.
ಹೌದಾ?
ಸೇಮ್ ಕಲರ್ ಇರುತ್ತಲ್ಲ, ಗೊತ್ತಾಗಲ್ಲ ನಿಮ್ಗೆ.
ಗೊತ್ತಾಗಲ್ಲ, ಟೇಸ್ಟ್ ಹಂಗೆ ಐತೆ ಒಂದ್ಸಲ.
अच्छा है,
ಅದೇ
अच्छा है, बहुत बहुत अच्छा है।
बहुत अच्छा है, बहुत अच्छा है, बढ़िया है, बढ़िया है, बढ़िया।
ಬಚ್ಚ ಹೈ, ಅಚ್ಚಾ ಹೈ, ಬಡಿಯಾ ಹೈ.
ತೂ ಲುಚ್ಚಾ ಹೇ.
ಓಕೆ.
ಓಕೆ.
ಮುಚ್ಚಿಟ್ಟು ಅಜ್ಜು ಅಜ್ಜ ತಂಗಿ
ಒಂದು ಓಕೆ, ಬಾವ ಮತ್ತೆ ವೇಣು ಇಬ್ರು ಸೇರ್ಕೊಂಡು ಚಿಕನ್ ಮಾಡ್ತಿದ್ದಾರೆ ಕೊನೆಗೂ.
ಬಾವಾ ಮೆಲ್ಲ ಮೆಲ್ಲ
ಅಯ್ಯಯ್ಯಪ್ಪ, ಪಜ್ಜು ಹಿಂದೆ ಬಂದು ಕೂತವನೆ ಕಾಲಿಂದೆ.
ಬೇಡ ಬೇಡ ಸುಳ್ಳೆ ಅಣ್ಣ ದಂಗ್ಲೆ ಬೇಡ.
ಬಾಬಾ ಚೆನ್ನಾಗಿದೆ, ಚೆನ್ನಾಗಿರುತ್ತೆ ಅಂತೀರಾ?
ನೋಡ್ಬೇಕಷ್ಟೇ ಈಗ,
ತಿನ್ನಂಗಿರುತ್ತಾ?
ಯಾರಿಗೊತ್ತು ಮಾರ್ರೆ.
ಅಲ್ಲ, ತಿಂದಿದ್ದೀನಿ. ಇದ್ಯಾವುದೋ ಇದ್ಯಾವುದೋ ಹೊಸ ರೆಸಿಪಿ ಏನೋ ಅಂತ ನಾನು. ಅದೇನಾ? ಏಯ್, ಬ್ಯಾಕ್ಗ್ರೌಂಡ್ ನಾನು ನಾನು ಹಾಕ್ಕೋತೀನಿ ಕಣ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು, ಅದೇ ಈಸಿ ಆಗಲಿ ಅಂತ.
ಅವನಿಗೆ ಈಸಿ ಆಗ್ಲ ಅಂತ.
ಸ ಬಾಬಾ, ಇದು ಮಾಡಿದ್ವಲ್ಲ, ರೀಲ್ಸ್ ಮಾಡಿದ್ವಲ್ಲ, ಏನು ಸಕ್ಕತ್ತಾಗಿ ಬಂದಿದೆ ಗೊತ್ತಾ?
ಹಾ,
ಅದು ಸಕ್ಕತ್ತಾಗಿ ಬರ್ತೈತೆ ಎಡಿಟಿಂಗ್.
ಏನೋ ಒಂದು ಚೂರು ಸ್ವಲ್ಪ ಆಚೆ ಈಚೆ ಆಯ್ತಂತೆ.
ಇಲ್ಲ, ಒಂದೇ ಒಂದು ಶಾರ್ಟು ಅದು ಇದು ಮಾಡಿದ್ವಿ,
ಒಂದು ಹೌದಾ, ಶಾರ್ಟ್. ಹ್ಮ್
ಫ್ಲಿಪ್ ಮಾಡಿದ್ವಿ. ಬಟ್ ಆದರೂ ಒಂದು ಸ್ವಲ್ಪ ಮಿರರ್ ಮಾಡಿದ್ವಿ, ಆದರೂ ನೋಡಬೇಕು.
ನೀರಲ್ಲಿ ಮಾಡಿ.
ಬಟ್ ಸ ಮಿಕ್ಕಿದ್ದೆಲ್ಲ ಆ್ಯಕ್ಟಿಂಗ್ ಎಲ್ಲರದು ಸಕ್ಕತ್ತಾಗಿ ಬಂದಿದೆ. ಏ ಇಲ್ಲ, ಆಮೇಲೆ ನೋಡೋಗು, ಅಲ್ಲಿ ಚಿಕನ್ ನೋಡೋಗಿ ಫಸ್ಟು.
ನೀನ್ ಮೊದಲು ಚಿಕನ್ ನೋಡು, ಮಟನ್ ಮ್ಯಾನ್ ಮತ್ತೆ ಅದು ನಾಳೆ ವಿಡಿಯೋದಲ್ಲಿ ಹಾಕ್ತಾರೆ, ಮತ್ತೆ ನೋಡು.
ಅದೇ ಅದೇ ಓಕೆ, ಅದೇ ನಾಳೆ ಹೆಂಗು ಬರ್ತಾರೆ, ಕೊಲ್ಯಾಬ್ ಕೊಲ್ಯಾಬ್ ಮಾಡ್ತಾರಲ್ಲ ಅವಾಗ ನೋಡು.
ಹೌದಲ್ವಾ? ನಿನ್ನನ್ನು ಟ್ಯಾಗ್ ಮಾಡ್ತಾರೆ ಅಲ್ಲಿ ನೋಡು. ಹೌದು, ಕೊಲೆ ಮಾಡುವಾಗ ನೋಡು ಸೀದಾ, ಅದು ಒಂದು ನೋಡ್ಲಿಕ್ಕಿಲ್ಲ.
ಅಲ್ಲಿ ಎಡಿಟಿಂಗ್ ಏನಿದ್ರು ನಮ್ಮ ಕೆಲಸ, ಶೂಟಿಂಗು ಎಡಿಟಿಂಗ್ ರೀಲ್ಸ್ದೆಲ್ಲ. ಏಯ್ ಅಯ್ಯ ಏಯ್ ಬೇಡ ಕಣ, ಬೇಡ. ಏಯ್ ಬೇಡ. ಎಡಿಟಿಂಗ್ ಫುಲ್ ಅಕ್ಕ ಡೀಪ್ ಡೀಪಾಗಿ ಹೋಗ್ಬಿಟ್ಟಿದ್ದಾರೆ.
ಇದು ಹುಡುಗಿ
ಲೈಟ್ ಆನ್ ಮಾಡು.
ಅಕ್ಕನ ಬಟ್ಟೆ ಹಾಕೊಂಡು
ಅಲ್ಲ, ಒಂದು ನಿಮಿಷ
ಒಂಚೂರು ಒಂಚೂರು ಲೈಟ್ ಆನ್ ಮಾಡಲಿ.
ಇರ ಇರ ಅಕ್ಕ ಅದೇ
ಅಲ್ಲ, ಅದು ನೀನು ಹಾಕಿ ಹೋದ್ರೆ ನಿಂದು ಫ್ಯಾಷನ್ ಅದು.
ಅಷ್ಟೇ. ಗೋವಾಗಳಲ್ಲೆಲ್ಲ ಹಿಂಗೆ ಹಾಕೋದು ಏನಂತೀರ?
ಅಕ್ಕ ಅಕ್ಕನ ಬಟ್ಟೆ ಹಾಕೊಂಡು ಶೂಟಿಂಗ್ ಮಾಡಿ ಚಿಟ್ಟಿದ್ರೆ
ಹಾ ಹೌದು.
ಇದೆಂತ ಇಲ್ಲಿ
ಯಾವುದು
ಅದು ಅದು ಇದು.
ಇಲ್ಲ, ಆಕ್ಚುಲಿ ದಿಗಂತ್ ಹಾಕೊಂಡಿದ್ದಾನೆ.
ಇರ ಇಲ್ಲೆಲ್ಲ ಇಲ್ಲೆಲ್ಲ ಹೇಳ್ಕೊ.
ಇಲ್ಲಿ ಕೆಲವೊಮ್ಮೆ ಪಜ್ಜು ಆಗ್ತಾ ಇರ್ತಾನೆ.
ಏ
ಪಜ್ಜು
ಹೌದು,
ಆ ಥರ ಅಲ್ಲ ಇದು, ಅವನು ಹಾಕೋದೇ ಬೇರೆ, ಅವನು
ನಾನೆಲ್ಲ ಹಾಕಲ್ಲ.
ಪ್ರಿಯನ ಡ್ರೆಸ್ ಕೂಡ ಪಜ್ಜು ಆಗ್ತಾ ಇರ್ತಾನೆ ಕೆಲವೊಮ್ಮೆ.
ಅವನು ಹಾಕೋದೇ ಬೇರೆ, ನಾನು ಹಾಕೋದೇ ಬೇರೆ. ಹಲೋ ಎಲ್ಲರಿಗೂ ನಮಸ್ಕಾರ.
ಯಾವ ಯಾವ ಚುಚ್ಚುನಾಗ ಆಡ್ತೀವಿ.
ಅಪ್ಪಮ್ಮ ಮತ್ತೆ ಹಾಲು ಹೆಂಗಿದ್ಯಪ್ಪ?
ಹ್ಞೂ ಚೆನ್ನಾಗಿದೆ. ಇದೇನದು ಪೇಣಿಗೆ ಹಾಲು ಹಾಕೊಂಡು ತಿಂತೀವಲ್ಲ ಹಂಗಿದೆ.
ಪೇಣಿಗೆ ಹಾಲು ಹಾಕೊಂಡು ತಿನ್ನಂಗಿದೆ. ಪುಡಾಣಿ ನೀನು ತಿಂದಾ?
ಹ್ಮ್
ಹಾಂ, ಏನು ತಿಂದೆ?
ಅದೇ ಅನ್ನ ತಿಂತಿದ್ದಾರೆ, ಅದನ್ನೇ ತಿಂದಾರೆ.
ಅಪ್ ಅಪ್ಪಮ್ ತಿಂದಾ?
ಹ್ಮ್ ಆಪಂ.
ಇನ್ನೇನು ತಿಂತಾರೆ? ಆಪಂ,
ಆಪಮ್ಮ ಇದು.
ಆಪಂ ಮತ್ತೆ ಹಾಲು, ಹಾಲಿಗೆ ಸಕ್ಕರೆ ಮತ್ತೆ ಏಲಕ್ಕಿ ಪುಡಿ.
ಬಾದಾಮ್ ಪೌಡ್ರು.
ಏಲಕ್ಕಿ ಪುಡಿ ಹಾಕ್ತೀರಾ?
ಓ
ಬಾದಾಮ್ ಪೌಡರ್ ಇಲ್ಲ.
ಹಾಲಿಗೆ ಏಲಕ್ಕಿ ಹಾಕೊಂಡು ತಿಂದ್ವಾ?
ಏಲಕ್ಕಿ ಅಲ್ಲ, ಏಲಕ್ಕಿ ಅದು.
ಹಾಂ,
ಏಲಕ್ಕಿ ಪೌಡರ್ ಮತ್ತೆ ಇದು ಹಾಕಿ ಹಾಲು ಕುದಿಸಿ ಅದಕ್ಕೆ ಹಾಕಿ ತಿನ್ನೋದು, ಒಳ್ಳೆದಾಗ್ತದೆ.
ಚೆನ್ನಾಗಿತ್ತು. ನಾನು ಅಷ್ಟೇ ಎಷ್ಟೊಂದು ತಿಂದೆ.
ಹ್ಮ್ ತಿನ್ನೋದು ಒಂದು.
ಇಲ್ಲ ನಿಜ, ನಾಲ್ಕೇನೋ ತಿಂದೆ.
ಹ್ಮ್ ಸೈಡಲ್ಲಿ ಇದ್ರಿ ತಿನ್ನುವಾಗ ನೋಡಿದ್ದಾನೆ.
ಹೌದಾ
ಅದ್ರಲ್ಲಿ ಅರ್ಧ ಚಿನ್ನಿಗೆ ಅರ್ಧ ನಂಗೋಯ್ತು.
ಹೌದಾ? ನಿನಗೆ ತಿನ್ಸಿದ್ದೆ ಸ್ವಲ್ಪ ನಾನು.
ಒಂದೇ ತುತ್ತು.
ಹಾಂ, ಒಂದು ತುತ್ತು ಇಲ್ಲ ಅದು
ಅದು ಬಾಯಿಗೆ ತಿನ್ಸಿದ್ದಲ್ಲ, ಮೂಗಿಗೆ ತಿನ್ಸಿದ್ದು.
ಅಂಕಲ್ ತಿನ್ನಿ.
ನಂದು ಆಯ್ತು.
ತಿಂದ್ರ? ಏನು ತಿಂದ್ರೆ?
ಸೇಮ್.
ಅಂಕಲ್ ನಾನು ಫುಲ್ ನಾನು ನೋಡಿ ಶಾಪ್ ಮೇಲ್ಗಡೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ಆದ್ರೂ ಅಂಕಲ್ಗೆ ಹೌದಾ?
ಅವರು ನೈಟ್ ಕೇಳ್ತಿದ್ರೆ ಅರ್ಜುನ್ ಬಂದಿದ್ದಾನೆ.
ಓ.
ನಂದು ಈ ಬಂದದ್ದು, ಅವರು ಬೆಳಗ್ಗೆ ಬಂದಿದ್ದಾರೆ. ಅವರು ಇರ್ಲಿಲ್ಲ ಬೆಳಿಗ್ಗೆಯಿಂದ, ಅದಕ್ಕೆ.
ಪಜ್ಜು ಇವಾಗ ಹೇರ್ ಇರಲಿಲ್ಲ ಅಂದ್ಬಿಟ್ಟು ಹೇರ್ ಹೊಡಿತವನೆ. ಪಜ್ಜು ನೀನು ಬಾಯಿ ಹೇರ್ ಹೊಡ್ಕೊಂಬಿಟ್ಟು ಆಮೇಲೆ ಕಾಮಿಡಿ ಕಾಮಿಡಿ ಮಾಡಿದ್ದು. ಇವಾಗ ಜಿಮ್ ಎಕ್ವಿಪ್ಮೆಂಟ್ಸ್ ನೋಡೋಕ್ಕೆ ಅಂತ ಬಂದಿದ್ದೀವಿ. ಇಲ್ಲಿ ಕರ್ಕೊಂಬಂದಿದ್ದಾನೆ ಇವಾಗ Pajju,
Empire Mall, Empire Mall.
Empire mall ಕರ್ಕೊಂಬಂದಿದ್ದಾನೆ. ಅಲ್ಲಿ ಜಿಮ್ ಎಕ್ವಿಪ್ಮೆಂಟ್ಸ್ನ ನೋಡಬೇಕು, ನೋಡ್ಬಿಟ್ಟು ಸೆಲೆಕ್ಟ್ ಮಾಡಬೇಕು. ಬನ್ನಿ ಇವಾಗ ಮಾಡೋಣ.
ಹಾಂ, ತ್ರೀ ಫೀಟ್ ಒಂದು, ಸಿಕ್ಸ್ ಫೀಟ್ ಒಂದು, ಮತ್ತು ನೈನ್ ಫೀಟ್ ಒಂದು ಮಾಡಿ.
ತ್ರೀ ಫಿಫ್ಟಿದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ವರೆಗೂ ಆಗ್ತದೆ. Five ಫೀಟ್.
sir, ನಾವು ಪಾರ್ಟೇಷನ್ ಕಳಿಸಿದ್ದೀನಿ ನಿಮಗೆ ವಿಡಿಯೋ.
ಹಾಂ ಸರಿ.
ಪಾರ್ಟೇಷನ್ ಮತ್ತು ಕ್ವಾಲಿಟೇಷನ್ ಎರಡು ವಿಡಿಯೋ ಕಳಿಸಿದ್ದೀನಿ.